ಎಂಟ್ರೆನ್ಸ್ ಇನ್ನೂ ಭಾಳ ದೊಡ್ಡ ಮಟ್ಟದ ಒಂದು ಲೈಟಿಂಗ್ಸ್ ಕೂಡ ನಿಮ್ಗೆ ತೋರಿಸಿ ಹೋಗ್ತೀನಿ. ಹಾಗೆ ನೋಡಿ ಲೈವಲ್ಲಿ ಇದೆ. ಹಾಗೇನೆ ತಾವೇನು ನೋಡ್ತಾ ಇದ್ರೆ ಇದು ಬನ್ನೂರು ಹೋಬಳಿ ಅತ್ತಳ್ಳಿ ಗ್ರಾಮದ ಆ, ಹಾಲರ್ವಿಗಳ ವಿಶೇಷದ ಗ್ರಾಮ ದೇವತೆಗಳ ಆಚರಣೆ ಇರುವಂಥ ಹಾಲರ್ವಿ ಜಳಕಿದು ತಾವು ನೋಡ್ತಾ ಇರೋಂಥದ್ದು. ಎಸ್, ತಾವೇ ನೋಡ್ತಾ ಇದ್ದೀರಾ, ಇದು ಬನ್ನೂರು ಹೋಬಳಿ ಅತ್ತಳ್ಳಿ ಗ್ರಾಮ. ಅತ್ತಳ್ಳಿ ಗ್ರಾಮದಲ್ಲೂ ಕೂಡ ವಿಶೇಷವಾಗಿ ಈ ಒಂದು ಹಾಲರ್ಬಿ ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥದ್ದು. ಆ, ಹಾಗೆ ಹೇಳ್ದಂಗೆ ರಾಜ್ಯದ ಎಲ್ಲ ಗ್ರಾಮಗಳು, ಎಲ್ಲ ತಾಲೂಕಿನ, ಎಲ್ಲ ಜಿಲ್ಲೆಯ, ಎಲ್ಲ ಹೋಬಳಿಯ ಆ, ಒಂದು ಕುಗ್ರಾಮದಲ್ಲೂ ಕೂಡ ಇವತ್ತು ಬಲಿಪಾಡ್ಯಮೆಯ ವಿಶೇಷವಾದಂಥ ದಿನ, ದೀಪಾವಳಿಯ ವಿಶೇಷತೆಗೆ ಆ, ದೇವಸ್ಥಾನಗಳಲ್ಲಿ ಹಾಲರ್ಬಿಗಳನ್ನ ಧಾರ್ಮಿಕ ಆಚರಣೆ ಮಾಡುವಂಥದ್ದು. ಮಂಚಮ್ಮ ತಾಯಿ ಮತ್ತು ಮಾರಮ್ಮ ತಾಯಿ ವಿಶೇಷವಾಗಿ ಇಲ್ಲಿ ನೋಡ್ತಾ ಇರೋಂಥ ಒಂದು ಪ್ರಭಾವಳಿ ಇರೋವಂಥ ಒಂದು ದೇವರ ಬ್ಯಾನರ್ ಕೂಡ ಇದೆ. ಜೊತೆಗೆ ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡಿರುವಂಥದ್ದು, ಲೈಟಿಂಗ್ ವ್ಯವಸ್ಥೆ ಮತ್ತು ನಾಡಪ್ರಭು ಕೆಂಪೇಗೌಡರ ಆ, ಪ್ರತಿಮೆ ಕೂಡ ಇಲ್ಲಿರೋದು ವಿಶೇಷ. ಭಾಳ ಅದ್ಧೂರಿಯಾದ ಕಾರ್ಯಕ್ರಮಗಳನ್ನು ಕೂಡ, ಧಾರ್ಮಿಕ ಆಚರಣೆ ಆಗಿರ್ಬೋದು, ಸಾಂಸ್ಕೃತಿಕ ಆಚರಣೆ ಕೂಡ ಇಲ್ಲಿ ಮಾಡುವಂಥದ್ದು. ತಾವು ಇನ್ನೇನು ಹಾಲರ್ಬಿ ಮಧ್ಯಾಹ್ನ ಹೊರಟಿರುವಂಥದ್ದು ಇದು. ತಾವೇ ನೋಡ್ತಾರೆ, ಹಾಲರ್ಬಿನ ಆ, ನದಿ ತೀರಕ್ಕೆ ಹೋಗಿ ಅಲ್ಲಿ ಪೂಜಾ ಕೈಂಕರ್ಯಗಳನ್ನು ಮಾಡಿ ಹಾಲರ್ಬಿನ ಆ, ಗಂಗೆಯ ಪವಿತ್ರ ಗಂಗೆ ತಂದು ಹಾಲರ್ಬಿನ ಅದನ್ನು ಇಲ್ಲಿ ಪ್ರದರ್ಶನ ಮಾಡುವಂಥದ್ದು. ಹಲವಾರು ಆ, ಬೇಡಿಕೆಗಳನ್ನು ಈಡೇರಿಸಿದಂತಹ ಈ ಗ್ರಾಮ ದೇವತೆಗಳು ಕೂಡ, ಹಲವಾರು ದೇವತೆಗಳು ಕೂಡ ಇದ್ದಾರೆ. ಮುಂದೆ ಆ, ಶ್ರೀ ವಡಗಲ್ ರಂಗನಾಥ ಸ್ವಾಮಿ ಕೂಡ ವಿಶೇಷವಾದಂಥ ಬೆಟ್ಟ ಕೂಡ ಇಲ್ಲಿ ಇರೋದು ನಾವು ನೋಡ್ತಾ ಇದ್ದೀವಿ. ಹಾಗೆಯೇ ಇದನ್ನ ಏನೆಲ್ಲ ನಿಮಗೆ ಆಚರಣೆಗಳಾಗ್ತಿದೆ ಅಂತ ಕೂಡ ಆ, ಬಹಳ ದೊಡ್ಡ ಮಟ್ಟದ ಒಂದು ಪಟಾಕಿ ಸಿಡಿಸೋದ್ರಲ್ಲಿ ಈ ಒಂದು ಗ್ರಾಮ ವಿಶೇಷವಾಗಿ ಹೆಗ್ಗಳಿಕೆ ಇರುವಂಥದ್ದು. ಈ ಬನ್ನೂರು ಹೋಬಳಿಲಿ ಇದು ಕೂಡ ಒಂದು ವಿಶೇಷವಾದಂಥ ಹಾಲರ್ಬಿ ಆ, ನಡೆಸುವಂಥ ಒಂದು ಪೂಜಾ ಕೈಂಕರ್ಯ ಮಾಡುವಂಥ ಒಂದು ವಿಶೇಷವಾದಂಥ ಕರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದು. ಈ ಗ್ರಾಮಸ್ಥರು ಮತ್ತು ಯಜಮಾನರುಗಳಿಗೂ ಕೂಡ ಎಲ್ಲರೂ ನಾಳೆ ದೊಡ್ಡ ಮಟ್ಟದ ಒಂದು ದಾಸೋಹ ಕೂಡ ಇಲ್ಲಿ ಆಗುತ್ತೆ. ಎಷ್ಟು ದೊಡ್ಡ ಮಟ್ಟದ ದಾಸೋಹ ಅಂದರೆ ನಿಮ್ಗೆ ನಾಳೆ ಕೂಡ ತೋರಿಸ್ತೀನಿ. ನಿರಂತರ ದಾಸೋಹ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಆ, ನ- ತ್ರಿಕಾಲ ದಾಸೋಹನ ಇಲ್ಲಿ ಆಯೋಜನೆ ಮಾಡೋದು ವಿಶೇಷ. ಅದು ಅತ್ತಳ್ಳಿ ಗ್ರಾಮ, ಬನ್ನೂರು ಹೋಬಳಿ, ಆ, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆಯಲ್ಲಿ ತಾವು ನೋಡ್ಬೋದು. ಆ, ಮುಂದೆ ಏನೆಲ್ಲ ಆಗ್ತಿದೆ ಅಂತ ಕೂಡ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಎಸ್, ತಾವೇನು ನೋಡ್ತಾ ಇದ್ದೀರಾ, ಇವತ್ತು ಆ, ಬಹಳ ಎಜುಕೇಟೆಡ್ ಇರುವಂಥ ಒಂದು ಗ್ರಾಮ. ನಮ್ಮ ಕೆಂಪೇಗೌಡರು ಕೂಡ ಇದ್ದಾರೆ, ನಮ್ಮ ಗುರುಗಳು ಮಾದೇವ್ ಕೂಡ ಇದ್ದಾರೆ, ನಮ್ಮ ಸ್ನೇಹಿತರು ಕೂಡ ಇದ್ದಾರೆ. ಹಾಗಾಗಿ ವಿಶೇಷವಾಗಿ ಏನು ಹೇಳಬೇಕು ಅಂತಂದ್ರೆ, ಆ, ಈ ಒಂದು ಗ್ರಾಮದಲ್ಲಿ ನಾಳೆ ಬೆಳಗಿನಿಂದನೇ ಸಂಜೆವರೆಗೂ ಕೂಡ ತ್ರಿಕಾಲ ದಾಸೋಹ ಕೂಡ ಇಲ್ಲಿ ಆ, ಮಾಡುವಂಥದ್ದು. ಇವತ್ತು ಎಲ್ಲ ಕಡೆ ಆಲರ್ ಬೀರದಿಂದ ಎಲ್ಲ ಒಂದು ತುಣುಕುಗಳಿಗೂ ನಿಮಗೆ ತೋರಿಸುವಂಥದ್ದು ಆ, ಮಾಡ್ತಾ ಇದ್ದೀನಿ. ತಾವೇ ನೋಡ್ತಾ ಇದ್ದೀರಾ, ಈಗ ಆ, ಊಟ ಕೂಡ ಸ್ಟಾರ್ಟ್ ಮಾಡಿದ್ದಾರೆ, ಬ ಒಂದು ದಾಸೋಹ ಕೂಡ ಇದೆ. ಹಾಗಾಗಿ ಒಂದು ಮಾತಾಡ್ಸೋಣ. ಆ, ಗುರುಗಳೇ ನಮಸ್ಕಾರ. ಆ, ಈ ವಿಶೇಷವಾಗಿ ಹಬ್ಬದ ಬಗ್ಗೆ ಏನು ಹೇಳ್ತೀರಾ? ಬನ್ನಿ ಗುರುಗಳೇ, ಹತ್ರ ಬನ್ನಿ ಗುರುಗಳೇ. ಏನು ಹೇಳ್ತೀರಾ ಗುರುಗಳೇ?
ನಮ್ಮ ಹಬ್ಬ ದೀಪಾವಳಿ ಗ್ರಾಮ ದೇವತೆ ಹಬ್ಬ ಅತ್ತಳಿನಲ್ಲಿ ಆ, ನೂರಾರು ವರ್ಷಗಳಿಂದ ಆ, ಬಹಳ ಭಕ್ತಿಪೂರ್ವಕವಾಗಿ ನಡ್ಕೊಂಡು ಹಬ್ಬ.
ಹ್ಞೂ, ಬನ್ನಿ, ಹಿಂದೆ ಬನ್ನಿ. ಹಾಂ, ಹಿಂದೆ ಬನ್ನಿ ಸರ್. ಹಾಂ
ವಿಶೇಷವಾಗಿ ಈ ವರ್ಷ ನಾಗರಾಜರೇ, ಆ, ನಮ್ಮ
ಹಾಂ ಗುರುಗಳೇ. ಇಲ್ಲ, ನಾನು ನಿಮ್ಮ ಶಿಷ್ಯ ನಾಗರಾಜ್ ಅಂತಾನೆ ಮಾತಾಡ್ಬೇಕು ನೀವು. ಹಾಂ
ಯುವಕ ಮಿತ್ರರೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹೌದು ಗುರುಗಳೇ.
ಇದು ವಿಶೇಷಪ್ಪ ಅಂದ್ರೆ ಇವತ್ತು ಆಲರ್ವಿ, ನಾಳೆ ಬಾಯಿ ಬೀಗ ಎರಡು ದಿನಗಳ ಒಂದು ಸತತ ಹಬ್ಬ ಇರ್ತದೆ. ಸೊ ನಾಳೆ ಮಧ್ಯಾಹ್ನ ಇವತ್ತಿಂದ ಶುರುವಾದ್ರೆ ನಾಳೆ ನಾಳೆ ಸಂಜೆ ಹತ್ತು ಹನ್ನೊಂದು ಗಂಟೆವರೆಗೂ ಕನಿಷ್ಠ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಅನ್ನ ಇಪ್ಪತ್ತೈದು ಸಾವಿರ ಜನಗಳಿಗೆ ಅನ್ನ ಸಂತರ್ಪಣೆ ನಿರಂತರವಾಗಿ ನಡೆಯುತ್ತೆ ಇಲ್ಲಿ. ಆ ವಿಶೇಷ ಅಲಂಕಾರ ಮಾಡಿದ್ದಾರೆ ಈ ಸರಿ. ಅಲಂಕಾರ ಜೊತೆಗೆ ನೀವೇ ನೋಡಿದ್ದೀರಾ, ಮೈಸೂರು ದಸರಾವನ್ನು ನೆನೆಸುವಂತ ಒಂದು ಲೈಟಿಂಗ್ ಇದೆ.
ಖಂಡಿತ ಗುರುಗಳೇ, ಖಂಡಿತ.
ಇದು ಇತ್ತೀಚೆಗೆ ನಡೆದಂತಹದ್ದು. ನನಗೆ ಒಂದು ಹೆಮ್ಮೆ ಅಂತ ಆದ್ರೆ, ನಾನು ಪ್ರಪ್ರಥಮ ಬಾರಿಗೆ ಸುಮಾರು ಹದಿನೈದು ವರ್ಷಗಳ ಹಿಂದೆ ಒಂದೇ ಕಡೆ ಮೈಕ್ ಸೆಟ್ ಹಾಕ್ಬೇಕು, ಒಂದೇ ಕಡೆ ಲೈಟಿಂಗ್ ಹಾಕ್ಬೇಕು ಅಂತ ಒಂದು ಕನಸಿತ್ತು. ಅದು ಅವತ್ತು ಶುರುವಾದದ್ದು ಇವತ್ತು ಹೆಮ್ಮರವಾಗಿ ಬೆಳೆದು ತುಂಬಾ ಚೆನ್ನಾಗಿದೆ. ಸಾಮರಸ್ಯದಿಂದ ಎಲ್ಲ ಆ, ಯುವಕರು ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ ಉತ್ತಮವಾಗಿ ನಡೆಸಿಕೊಂಡು ಒಂದು ಅತ್ತಹಳ್ಳಿಯ ಒಂದು ಗೌರವವನ್ನು ಕಾಪಾಡ್ತಾರೆ.
ಒಂದು ವಿಶೇಷ ಗುರುಗಳೇ, ನಿಮ್ಮ ಒಂದು ಊರಿನಲ್ಲಿ ಹದಿಮೂರು ದೇವಸ್ಥಾನ ಇದೆಯಂತೆ. ಬಹಳ ಖುಷಿ ಆಗುತ್ತೆ ಈ ಪುಟ್ಟ ಗ್ರಾಮದಲ್ಲಿ ಹದಿಮೂರು ದೇವಸ್ಥಾನ ಅಂತಂದ್ರೆ.
ಹದಿಮೂರಲ್ಲ, ಹದಿನಾರು ಇದೆ ಈಗ.
ಹದಿನಾರು ಇದೆ ಗುರುಗಳೇ.
ಹದಿನಾರು ದೇವಸ್ಥಾನದಲ್ಲಿ ಹೇಳ್ತೀನಿ ಕೇಳಿ, ಹದಿನಾರು ದೇವಸ್ಥಾನದಲ್ಲಿ ವಿಶೇಷ ಅಂದ್ರೆ ನಾಳೆ ಇರುವಂತದ್ದು ಹಣ್ಣು ಕಾಯಿ ಅಂತ ಮಾಡ್ತಾರೆ.
ಓಕೆ.
ಹಣ್ಣು ಕಾಯಿದ ವಿಶೇಷ ಅಂತಂದ್ರೆ ನಮ್ಮೂರಿಂದ ಹೊರಗಡೆ ಹೋದಂತ ಹೆಣ್ಣು ಮಕ್ಕಳುಗಳು, ಮದುವೆ ಆಗಿರೋರು, ಅವರ ಮಕ್ಕಳುಗಳು ಎಲ್ಲರೂ ಕೂಡ ನಾಳೆ ಸೇರ್ತಾರೆ. ಇವತ್ತೇ ಬಂದಿರ್ತಾರೆ, ನಾಳೆ ಕೂಡ ಸೇರಿ ಆ ನಮ್ಮ ಈ ಒಕ್ಲವ್ರು ಎಲ್ಲೆಲ್ಲ ಇರ್ತಾರೆ, ಸಾತನಹಳ್ಳಿ ಇರ್ಬೋದು, ನಮ್ಮ ಬನ್ನೂರು ಭಾಗದವ್ರು ಇರ್ಬೋದು, ಮತ್ತೆ ಮಂಡ್ಯ ಭಾಗದವ್ರು ಇರ್ಬೋದು, ಎಲ್ಲರೂ ಕೂಡ ಸೇರಿ ಅತ್ಯಂತ ವಿಜೃಂಭಣೆಯನ್ನು ಆಚರಿಸುವಂತ ಒಂದು ಹಬ್ಬ ಅಂದ್ರೆ ಏಕೈಕ ಹಬ್ಬ ನಮ್ಮಲ್ಲಿ ದೀಪಾವಳಿ, ಮನೆ ದೇವರ ಹಬ್ಬ.
ಹಾಗೇನೆ ಇವತ್ತು ಮಂಚಮ್ಮ ತಾಯಿಯನ್ನ ಬೇರೆ ಬೇರೆ ಜಿಲ್ಲೆಗಳಿಂದ ಬರುವಂತ ಭಕ್ತಾದಿಗಳಿದ್ದಾರೆ ಗುರುಗಳೇ. ಈ ತಾಯಿಗೆ ಆ ಕುಟುಂಬಸ್ಥರಿದ್ದಾರೆ. ಮತ್ತೆ ನಿಮ್ಮ ಗ್ರಾಮದಲ್ಲಿ ವೆಲ್ ಎಜುಕೇಟೆಡ್ ಕೂಡ, ಯಾವಾಗಲೂ ನಾನು ಹೇಳ್ತಾನೆ ಇರ್ತೀನಿ, ಅತಿ ಹೆಚ್ಚು ಶಿಕ್ಷಕರಿರುವಂತ ಒಂದು ಗ್ರಾಮ ಅದು ಹೆಮ್ಮೆ.
ಎಲ್ಲರೂ ಸಹ not only ಶಿಕ್ಷ not only ಶಿಕ್ಷಕರು, ಎಲ್ಲ ಡಿಪಾರ್ಟ್ಮೆಂಟ್ ಅಲ್ಲಿ ಇರುವಂತ ಒಂದು ಗ್ರಾಮ ಅಂತ ಅಂದ್ರೆ ನಮ್ದಿದೆ. ಸೊ ವಿಶೇಷವಾಗಿ ಆ ಅಕ್ಷರ ಕಲಿತಂತಹ ಒಂದು ತಾಲೂಕು ಅಂತ ಅಂದ್ರೆ ತಾಲೂಕಿನಲ್ಲಿ ಅತ್ಯಂತ ಹೆಚ್ಚು ಜನರಿರುವಂತದ್ದು ಅದು ನಮ್ಮ ಅತ್ತಹಳ್ಳಿ.
ಎಲ್ಲಾ ಇಲಾಖೆಯಲ್ಲೂ ಇದಾರೆ ನಮ್ಮ.
ಎಲ್ಲ ಇಲಾಖೆಗಳಲ್ಲೂ ಇದ್ದಾರೆ. ಇತ್ತೀಚೆಗೆ I P S ನಲ್ಲೂ ಕೂಡ ಅಧಿಕಾರಿಯಾಗಿ ಇವತ್ತು
ಅದು ಸಹ ನಾನು ನೋಡಿದೆ ಗುರುಗಳೇ, ಬಹಳ ಖುಷಿ ಆಗುತ್ತೆ.
ಖುಷಿ ಆಗುತ್ತೆ.
ಒಬ್ಬ ಗ್ರಾಮೀಣ ರೈತನ ಮಗ ಇವತ್ತು I P S ಲೆವೆಲ್ಗೆ ಹೋಗಿ ಅವರು.
ಅತ್ಯುನ್ನತ ಅತ್ಯುನ್ನತ ಹುದ್ದೆಯನ್ನ ಅಲಂಕರಿಸಿದಂತ ಒಬ್ಬ ವ್ಯಕ್ತಿ ನಮ್ಮ ಊರಿನಲ್ಲಿ ಆದ್ರೆ ಹೆಮ್ಮೆ ಇದೆ ನಮಗೆಲ್ಲ.
ಹಾ ಗುರುಗಳೇ, ಅವ್ರೇನೋ ಬರ್ತಾರ ಗುರುಗಳೇ? ಇವತ್ತು ಬಂದಿದ್ದಾರಾ? ನಾಳೆ ಬರ್ತಾರಾ?
ಇಲ್ಲ, ಬರ್ತಾರೆ, ಈಗ ಬರ್ತಾರೆ, ಬಂದಿಲ್ಲ, ಬರ್ತಾರೆ ಬರ್ತಾರೆ ಬರ್ತಾರೆ.
ಮುಂದಿನ ದಿನಗಳಲ್ಲಿ ಬರ್ತಾರೆ. ಯಾಕೆ ನಿನ್ನೆ ಅಧಿಕಾರ ವಹಿಸ್ಕೊಂಡಿದ್ದಾರೆ, ಹಾಗಾಗಿ ಕೆಲವೊಂದು ಕಟ್ಟುಪಾಡುಗಳು ಇರುತ್ತೆ ಅವ್ರಿಗೂ ಕೂಡ. ಆಮೇಲೆ ಗುರುಗಳ, ಇನ್ನೊಂದು, ನಿಮ್ಮ ಊರಿನಲ್ಲಿ ಅತಿ ಹೆಚ್ಚು ಪಟಾಕಿನ ಸಂಭ್ರಮದಿಂದ ಆಚರಣೆ ಮಾಡುವಂಥದ್ದು ನಾನು ಕೇಳ್ಪಟ್ಟೆ. ಬೇರೆ ಬೇರೆ ವಲಸೆ ಹೋದಂಥ ಯುವಕರು ಹತ್ತು ಸಾವಿರ ಇಪ್ಪತ್ತು ಸಾವಿರ ಪಟಾಕಿಗಳನ್ನ ತಗೊಂಬಂದು ತಾಯಿಗೆ ಅರ್ಪಿಸಿ ಬಹಳ ಅದ್ದೂರಿಯಾಗಿ ಹೊಡೆಯುವಂಥದ್ದು, ಹಚ್ಚುವಂಥ ಕಾರ್ಯಕ್ರಮ ಆಗುತ್ತೆ ನಿಜನಾ?
ಪಟಾಕಿ ಹೊಡಿತಾರೆ ಅದ ಅದ್ರ ಬಗ್ಗೆ ನಮ್ಗೆ ನಾವು ಪರಿಸರ ಪ್ರಜ್ಞೆ ಇದ್ದ ಇದ್ದಂಥವ್ರು ಬನ್ನೂರು ಹೇಳ್ತೀನಿ ಕೇಳಿ,
ಹಾಂ. ಅಲ್ಲ, ಪರಿಸರ ನೋಡಿ ಗುರುಗಳೇ, ಆಚರಣೆ ಮುಖ್ಯ ನಮಗೆ.
ನಾವು ಪಟಾಕಿ ಹೊಡೀರಿ ಅಂತ ಹೇಳಲ್ಲ, ದೀಪ ಹಚ್ಚಿ ಅಂತ ಹೇಳ್ತೀವಿ.
ಪರಿಸರ ಯಾವತ್ತಿರೂ ಚೇಂಜ್ ಆಗೇ ಆಗುತ್ತೆ. ಹಾಗಾಗಿ ಅದು ನಮ್ಮ ಗ್ರಾಮಾಂತರಗಳೇ ಪರಿಸರಕ್ಕೆ ಹಾನಿಗೇನು ತೊಂದರೆ ಇಲ್ಲ ಗುರುಗಳೇ.
ನಾವು ಪರಿಸರ ಪರಿಸರ ಮಾಲಿನ್ಯದ ಬಗ್ಗೆ ನಾವು ಅವೇರ್ನೆಸ್.
ಮಾಡುವಂತ ವ್ಯಕ್ತಿಗಳಾಗಿದ್ಕೊಂಡು ರೋಟ್ರಿ ಇಲ್ಲೆಲ್ಲ ಇಲ್ಲಿ ನಾವು ಫೇಲ್ಯೂರ್ ಆಗ್ತೀವಿ.
ಖಂಡಿತ ಗುರುಳೆ.
ಯಾಕೆಂತಂದ್ರೆ ಮಕ್ ಅದೊಂದು ಸಂಭ್ರಮ, ಒಂದು ವರ್ಷಕ್ಕೆ ಒಂದು ಸಾರಿ ಇದು ಮಾಡುವಂತ ಒಂದು ಕಾರ್ಯ.
ಹೌದೌದು ಹೌದು ಹೌದು ಹೌದು
ಆದ್ರಿಂದ ಅವರ ಉತ್ಸಾಹಕ್ಕೆ ಮತ್ತೆ ಅವರ ಒಂದು ಆಚರಣೆಗೆ ನಾವು ಧಕ್ಕೆ ತರಬಾರ್ದು, ಕೋಆಪರೇಟ್ ಮಾಡ್ಲೇಬೇಕಾಗುತ್ತೆ. ಒಂದು ದಿನದ ಒಂದು ಕಾರ್ಯಕ್ರಮ ಮಾತ್ರ.
ಹೌದು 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 ಹೌದು
ಇವತ್ತು ನಾಳೆ ಅಂತೂ ಅದಕ್ಕೆ ಡೈಲಿ ನಡೀತೆ ಪಟಾಕಿಗಳು.
ಹೌದು ಗುರುಳೆ. ಆಮೇಲೆ ಇನ್ನೊಂದು ಏನಂದ್ರೆ ಮುಖ್ಯವಾಗಿ ಇದು ಸಾಮರಸ್ಯದ ಹಬ್ಬ ಗುರುಳೆ, ಆಯ್ತಾ?
ಹೌದು,
ನಿಮ್ಮ ನಿಮ್ಮ ಒಂದು ಗ್ರಾಮದಲ್ಲಿ ಒಂದು ಉಚ್ಚಮ್ಮ ತಾಯಿ ದೇವಸ್ಥಾನ ಇದೆ, ಅಲ್ಲಿ ಬಾಯಿ ಬೀಗ ಆಗುತ್ತೆ ನಾಳೆ ಎಲ್ಲ.
ಇಲ್ಲ ಇಲ್ಲ ಹೌದು, ಎಲ್ಲಾರು ಹೋಗ್ತೀವಿ ನಾವು. ಹುಚ್ಚಮ್ಮ ಆಗ್ಬೋದು, ಶಂಭುಲಿಂಗೇಶ್ವರ ಆಗ್ಬೋದು, ನಮ್ಮಲ್ಲಿ ಇರುವಂತ ಎಲ್ಲ ಆಂಜನೇಯ ಆಗ್ಬೋದು, ಚಾಮುಂಡೇಶ್ವರಿ ಆಗ್ಬೋದು, ಗೌರಪ್ಪ ಆಗ್ಬೋದು, ಪ್ರತಿಯೊಂದು ದೇವಸ್ಥಾನಕ್ಕೆ ಎಲ್ಲರೂ ಹೋಗ್ತೀವಿ ನಾವು.
ಆಮೇಲೆ ನಿಮ್ಮ ಊರಿಗೆ ಇನ್ನೊಂದು ಹೆಮ್ಮೆ ಅಂದ್ರೆ ನಮ್ಮ ಒಳಗಲ್ ರಂಗನಾಥ ಸ್ವಾಮಿ ದೇವಸ್ಥಾನದ ಹೆಬ್ಬಾಗ್ಲು ನಿಮ್ಮೂರು, ಅದು ಕೂಡ ನಿಮ್ಮನ್ನು ದಾಟ್ಕೊಂಡೇ ತ- ತಾ ದೇವ್ರನ್ನ ದರ್ಶನ ಮಾಡುವಂಥ ಒಂದು ಪುಣ್ಯ ಆ, ಜನಗಳಿಗೆ ಬರುವಂಥದ್ದು.
ಹೌದು
ಹಾಗಾಗಿ ಹಾಂ ಗುರುಳೆ, ಓಕೆ ಓಕೆ.
ನೋಡಿ, ದೇವರೆಲ್ಲ ತೋರಿಸಿ ವಿಶೇಷ ಅಲಂಕಾರ ಆಗಿದೆ. ಹಾಗೆ ಅಡುಗೆ ಮನೆ ತೋರಿಸಿ.
ಯಾಕೆ ಅಂದರೆ ಅತಿ ಹೆಚ್ಚು ತ- ನಿಮ್ಮ ಇದ್ರ ಬಗ್ಗೆ ಗೊತ್ತಿರೋದ್ರಿಂದ ನೀವು.
ಆಮೇಲೆ ಮೇಲಾಗಿ ನಮ್ಮ ಹಳ್ಳಿಯ ಎಲ್ಲ ಯುವಕ ಮಿತ್ರರು ವಾಲಂಟಿಯರ್ಸ್ ನೋಡಿ ಇಲ್ಲಿ ಟೀ ಶರ್ಟ್ ಹಾಕೊಂಡು ರೆಡಿ ಆಗಿದೆ.
ಹಾಂ ಗುರುಳೆ,
ನೂರೈವತ್ತರಿಂದ ಇನ್ನೂರು ಮಕ್ಕಳು ರೆಡಿ ಇದ್ದಾರೆ.
ಓಕೆ ಓಕೆ ಓಕೆ. ನೋಡಿ ಇಲ್ಲಿ ಹತ್ತಳ್ಳಿ ವಾಲಂಟಿಯರ್ಸ್ ಇವರೆಲ್ಲ ನೋಡಿ, ತಾವ್ ನೋಡ್ತಾ ಇದ್ದೀರಾ ನೋಡಿ, ಇದು ಹತ್ತಳ್ಳಿ ವಾಲಂಟಿಯರ್ಸ್ ಆಗಿ ಹುಡುಗರು ಆ ಟೀ ಶರ್ಟ್ ನ ತೊಟ್ಟು ಮಾಸ್ಟರ್ ಹೇಳ್ದಂಗೆ.
ಎಷ್ಟು ಸುಸ
ಆ, ಗುರುಳೆ, ಆ, ನೀವು ಕೂಡ ರಾಸುಗಳಿಗೆ ಬಹಳ ಪ್ರಿಯರು, ಮತ್ತೆ ದೊಡ್ಡ ದೊಡ್ಡ ಆ ಆ ಒಂದು ರಾಸುಗಳ ಆ, ಒಂದು ದೊಡ್ಡ ಕಾರ್ಯಕ್ರಮನ ಆಯೋಜನೆ ಮಾಡ್ತಾ ಇರ್ತೀರ, ಏನು ಓಟ, ರಾಸುಗಳ ಓಟ, ಆ, ಅದು ನಮ್ಮ ಹೆಮ್ಮೆಯ ಪ್ರತೀಕ. ಜೊತೆಗೆ ಏನು ಅಂದ್ರೆ ಈ ಇಬ್ರು ನಮ್ಗೆ ಗುರುಗಳಾದ್ರಿಂದ ನನಗೆ ಬಹಳ ಗೌರವ ನಿಮ್ಮ ಬಗ್ಗೆ, ಬಹಳ ಖುಷಿ ಆಗುತ್ತೆ. Thank you ಗುರುಗಳೇ. ಎಸ್ ಸರ್, ತಾವೇ ನೋಡ್ತಾ ಇದ್ದೀರಾ ಯಾಕೆ? ಆ, ನಮಸ್ತೆ ಸರ್. ನೋಡಿ ಇಲ್ಲಿ ನಿಮಗೆ ತೋರ್ಸೋ ಹೋಗ್ತೀನಿ ನೋಡಿ. ಎಸ್, ಇದು ಮುಖ್ಯವಾಗಿ ಇಲ್ಲಿ ಸಾಮಾನ್ಯವಾಗಿ ಇಲ್ಲೊಂದು ಇಲ್ಲೊಂದು ಶಿವಲಿಂಗ ಇದೆ ನೋಡಿ, ಇಲ್ಲೊಂದು ತೋರಿಸ್ತೀನಿ ನಿಮ್ಗೆ. ಇಲ್ಲೇನು ಶಿವಲಿಂಗ ಇದೆ, ಆ ಬಹಳ ದೊಡ್ಡ ಮಟ್ಟದ ಒಂದು ಆಚರಣೆ ಮಾಡುವಂತ ಒಂದು ಮಂಚಮ್ಮನ ತಾಯಿ ದೇವಸ್ಥಾನದ ಇಲ್ಲಿ ಈ
ನಮ್ಗೆ ಆ ಬದ್ನಾಳ್ ಗ್ರಾಮದಿಂದ ಎಂಟ್ನೂರು ವರ್ಷ ಆ, ಮಂಚೇಶ್ವರಿ ಗ್ರಾಮಕ್ಕೆ ಬಂದಂತದ್ದು ಅಮ್ಮ. ಸೊ ಹಾಗಾಗಿ ಅವಾಗಿಂದ ಕೂಡ ಆ ಈ ಅಮ್ಮನಿಗೆ ಈ ನಮ್ಮ ಆ, ಮೊರೆ ಹೋಗಿ ಒಕ್ಲಾದಂತವ್ರು. ಸೊ ಹಾಗಾಗಿ ವಿಜೃಂಭಣೆಯಿಂದ ಈ ಹಬ್ಬನ ವಿಶೇಷವಾಗಿ ಆಚರಿಸ್ತೀವಿ. ಇಡೀ ವರ್ಷದಲ್ಲಿ ಇದೇ ನಮ್ಮ ಅತ್ಯಂತ ಹೆ- ಆ, ಹೆಚ್ಚಿನ ದೊಡ್ಡ ಹಬ್ಬ ನಮ್ಮ ಗ್ರಾಮ ನಮ್ಮ ಗ್ರಾಮ.
ತುಂಬಾ ತಾವು ಮೈಸೂರಲ್ಲಿ ಇರ್ತೀರಾ ಆ ವೈದ್ಯ ವೃತ್ತಿಯಲ್ಲಿ. ಆ, ತುಂಬಾ thank you sir, thank you.
ಇದು ವರ್ಷದಲ್ಲಿ ಈ ಎರಡು ದಿನ ಅಂತೂ ನಾವೆಲ್ಲೂ ಹೋಗೋದೇ ಇಲ್ಲ. ನಮ್ಮ.
ಒಂದು ತಂಡ ಕೂಡ ಬಂದಿದೆ.
ಮಂಚೇಶ್ವರಿ ಪಾದಕ್ಕೆ ಉಘೇ ನಾನು ಕೇಳಿಸಿಗೆ ಜೋರಾಗಿ ಹೇಳಿ. ಉಘೇ ಅಪ್ಪಣೆಯ.
ಮಂಚೇಶ್ವರಿ ಪಾದಕ್ಕೊಂದ್ಸತಿ ಉಗೇ
ಎಸ್, ತಾವೇನು ನೋಡ್ತಾ ಇದ್ದೀರಾ ನೋಡಿ, ಇಷ್ಟು ನಾ ಇವಾಗ ಸ್ಟಾರ್ಟ್ ಆದಂಥ ಊಟದ ವ್ಯವಸ್ಥೆ ನಾಳೆ ರಾತ್ರಿಯವರೆಗೂ ಕೂಡ ತ್ರಿಕಾಲ ದಾಸೋಹ ಮಾಡುವಂಥ ಒಂದು ದೊಡ್ಡ ಗ್ರಾಮ ಇದು.
ನಿಮ್ಗೆ ದುಡ್ಡು ಕೊಡ್ತಾರೆ ಅಂತ ಒಳಗೆ ಹೋಗ್ತೀವ. ಅವರು ಏನ್ ಹೇಳ್ತಿದಾರೆ ಅಂದ್ರೆ ದುಡ್ಡು ಕೊಟ್ಟಿರೋದು ನಿಮ್ಗಲ್ವಾ, ಕೂತ್ಕೊಳ್ಳಿ ಅಂತಿದ್ದಾರೆ.
ಹಾಗಾಗಿ ತಾವು ನೋಡ್ತಾ ಇದ್ದೀರಾ, ಆ ಬೆಳಗಿನಿಂದ ಕೂಡ ಎಷ್ಟೋ ಜನ ಉಪವಾಸ ಇರ್ತಾರೆ ಈ ಒಂದು ಗ್ರಾಮ ದೇವತೆಯ ವಿಶೇಷವಾದಂಥ ಪೂಜಾ ಕಾರ್ಯಕ್ರಮಕ್ಕೋಸ್ಕರ. ಆ ಏನು ಇವತ್ತು ಆ, ಸಾವಿರಾರು ಜನ ಒಮ್ಮೆಲೆ ಕೂರುವಂಥ ಒಂದು ವಿಶೇಷವಾಗಿ ನಾವು ನೋಡ್ತಾ ಇದೀವಿ.
ಹಲೋ, ದಯವಿಟ್ಟು ಪ್ರಸಾದ ಸ್ವೀಕರಿಸೋರು ಸೌಜನ್ಯತೆಯಿಂದ ವರ್ತಿಸಿ, ಮತ್ತೆ ಬಡಿಸುವವರು ಕೂಡ ನಿಧಾನವಾಗಿ ಬಡಿಸುವಂತಹದ್ದು.
ನಿಮಗೆ ನೋಡಿ, ಇನ್ನೇನು ಕೆಲವೇ ಕ್ಷಣದಲ್ಲಿ ಇವತ್ತು ದಾಸೋಹಕ್ಕೆ ಅನಿ ಮಾಡಿಕೊಟ್ಟಿರುವಂಥದ್ದು. ಒಂದು ದಾಸೋಹನ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ.
ಮತ್ತೆ ಈ ಒಂದು ಕಾರ್ಯ ಸುಗಮ ಸಂಗೀತಕ್ಕೆ ಆಗಮಿಸಿರುವಂತಹ
ಎಷ್ಟು ದೊಡ್ಡ ಮಟ್ಟದ ದಾಸೋಹ ಮಾಡಿದ್ದಾರೆ ಅಂತಂದ್ರೆ ಬಹಳ ಅಷ್ಟು ಬಾ ಯಾರೆಲ್ಲ ಅಡುಗೆ ಮಾಡ್ತಾ ಇದಾರೆ ಎಲ್ಲ ನಮ್ಮ ರೈತರ ಮಕ್ಕಳು.
ರಮ್ಯಾ ಮತ್ತೆ ತಂಡದವರಿಗೆ ಸ್ವಾಗತವನ್ನ ಕೋರ್ತಾ, ಈ ಒಂದು ಕಾರ್ಯಕ್ರಮವನ್ನು
ಯಾರು ಕೂಡ ದೊಡ್ಡ ದೊಡ್ಡ ಬಾಣಸಿಗರಲ್ಲ, ಅವರೆಲ್ಲ ರೈತರ ಮಕ್ಕಳು. ಇವತ್ತು ಇಷ್ಟು ದೊಡ್ಡ ಮಟ್ಟದ ಅಡುಗೆ ಮಾಡ್ತಾರೆ ಅಂತಂದ್ರೆ ಅದು ಆ ತಾಯಿಯ ಶಕ್ತಿ ಕೂಡ. ಏನು ಚಾಮುಂಡೇಶ್ವರಿ ಪ್ರತಿರೂಪವಾಗಿರೋಂಥ ಆ ಮಂಚಮ್ಮ ಇದಾರೆ.
ಇಲಾಖಾ ವತಿಯಿಂದ ಆಯೋಜನೆ ಮಾಡಿರ್ತಾರೆ.
ಆ ಮಂಚಮ್ಮ ಮತ್ತೆ ಮಾರಮ್ಮ ಈ ದೇವ ದೇವರಿಬ್ರು ಕೂಡ, ದೇವತೆಗಳಿಬ್ರು ಕೂಡ ಇಲ್ಲಿ ಒಂದು ವಿಶೇಷವಾದಂಥ ಒಂದು ಆ ದೈವಶಕ್ತಿ ಅಂತ ಹೇಳ್ಬೋದು.
ನಮ್ಮ ರಮ್ಯಪ್ರಿಯ ತಂಡದ ಎಲ್ಲ ಸದಸ್ಯರಿಗೆ ಸ್ವಾಗತವನ್ನು ಕೋರಿದ್ದಾರೆ.
ತಾವೇನು ನೋಡ್ತಾ ನೋಡಿ ಇಲ್ಲಿ ನಾ ಇವಾಗ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ತ್ರಿಕಾಲ ದಾಸೋಹನ ಮಾಡುವಂಥ ಒಂದು ದೊಡ್ಡ ಗ್ರಾಮ, ಆ ಪುಟ್ಟ ಗ್ರಾಮ, ದೊಡ್ಡ ದೈವ ಆರಾಧನೆ ಮಾಡುವಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಆಯೋಜನೆ ಮಾಡಿರೋದು ತಾವು ನೋಡ್ತಾ ಇದ್ದೀರಾ.
ಇವತ್ತಿನ ದಿನ ಎಲ್ಲರ ಮನೆಯಲ್ಲಿ
ಆ, ಹಾಗೇನೆ ನೋಡಿ, ಈಗ ಇನ್ನೇನು ಕೆಲವೇ ಕ್ಷಣದಲ್ಲಿ ಆ ಊಟದ ವ್ಯವಸ್ಥೆ ಮಾಡುವಂಥದ್ದು.
ದೀಪಾವಳಿ ಹಬ್ಬದ
ನಾಗರಾಜರಲ್ವ?
ನಮಸ್ಕಾರ ಸರ್, ನಮಸ್ಕಾರ.
ಅಯ್ಯೋ, ಮಾತಾಡಿ ಅವ್ರೆ.
ಹಾಗಾಗಿ ನಮಸ್ಕಾರ ಸರ್. ನೋಡಿ, ಇಲ್ಲಿ ಅಡುಗೆ ಮಾಡ್ತಿರೋರು ಇಲ್ಲಿ ಅಡುಗೆ ಮಾಡ್ತಿರೋರು ಯಾರು ದೊಡ್ಡ ಮಾನಸಿಕರಲ್ಲ ಎಲ್ಲ.
ಕೊಡಿ, ಮಾತಾಡ್ತೀವಿ ನಾವು. ಬನ್ನೂರ್ ನಾಗರಾಜ್ ಸರ್ ಫಾಲೋವಿಂಗು ನಿಮ್ಗೆ.
Thank you, thank you sir.
ಕೊಡಿ, ಮಾತಾಡ್ತೀನಿ ಬೇಕಾದ್ರೆ ಹತ್ತಳ್ಳಿ ಬಗ್ಗೆ ಹೇಳ್ತೀನಿ.
ಮಾತಾಡ್ತೀನಿ ಸರ್, ಒಂದು ನಿಮಿಷ. ನಮ್ಮ ರೈತರ ಬಗ್ಗೆ ಹೇಳ್ಬಿಡ್ತಾ ಇದೀನಿ. ಇಲ್ಲಿ ಅಡುಗೆ ಮಾಡ್ತಾರೆ ಯಾರು ಗೊತ್ತಾ? ನಮ್ಮ ಹೆಮ್ಮೆ ರೈತರು.
ಎಲ್ಲ ರೈತರೇ ಮಾಡ್ತಾ ಇರೋದು.
ಹೆಮ್ಮೆ ರೈತರು ಎಷ್ಟು ಶುಚಿಯಾಗಿ ರುಚಿಯಾಗಿ ಇರೋದು ನಾವು ನೋಡ್ತಾ ಇದ್ದೀವಿ. ಆ ದೊಡ್ಡ ಅದ್ದೂರಿಯಾಗಿ.
ಈ ಹಬ್ಬ ಮಾತ್ರ ಎಲ್ಲ ಹಳ್ಳಿ ಎಲ್ಲ ಮಾ ಎಲ್ಲರೂ ಪ್ರತಿಯೊಬ್ರು ಪ್ರತಿಯೊಂದು ಮನೆಯವರು ಬಂದು ಮಾಡ್ತಾರೆ ಸರ್ ಇದು.
ಹೇಳಿ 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 ಹೇಳಿ. ಓಕೆ ಓಕೆ ಓಕೆ, ನಾನು ಇಟ್ಕೋತೀನಿ, ಮಾತಾಡಿ.
ಹೇಳಿ ಸರ್.
ಓಕೆ
ಸರ್ ಪ್ರತಿಯೊಂದು ಮನೆಯವರು ಪ್ರತಿಯೊಂದು ಮನೆಯವರು ಪ್ರತಿ ಹಳ್ಳಿಯವರು ಬಂದು ಮಾತಾಡ್ತಾರೆ, ಮಾಡ್ತಾರೆ ಸರ್ ಇಲ್ಲಿ.
ಓಕೆ,
ಬೆಳಿಗ್ಗೆಯಿಂದ ಸಾಯಂಕಾಲ ನಮ್ಮ ಹುಡ್ಗನೂ ಮಾಡ್ತಾವನೆ, ಪ್ರತಿ ನಮ್ಮ ಹುಡ್ಗನೂ ಮಾ ಬೆಳಿಗ್ಗೆಯಿಂದ ಓಡಾಡ್ತಾವನೆ.
ಆಗಲೇ ಒಂದು ಮಾತಾಡ್ರಿ ನನ್ನ ಹೋಗ್ಬಿಟ್ಟು. ಓಕೆ
ಆದ್ರೆ ಇಲ್ಲಿ ಜಾತಿ ಭೇದ ಏನಿಲ್ಲ ಸರ್. ಎಲ್ಲ ಯಾರೇ ಆದ್ರೂ ಬಂದು ಅಚ್ಚುಕಟ್ಟಾಗಿ ನೋಡಿ ಹೆಂಗ್ ಮಾಡ್ತಾ ಇದಾರೆ ಪ್ರತಿಯೊಬ್ರು.
ಓಕೆ, ಹೌದು ಹೌದು ಹೌದು. Thank you thank you thank you.
Manchamma ಅಂದ್ರೆ
ಹಾಗೇನೆ ಇಲ್ಲಿ ಮುಖ್ಯವಾಗಿ ನನ್ನ ಮಾತಾಡ್ಸ್ತಾ ಗೌಡ್ರ ನಮ್ಮ
ಮಾತಾಡುವ ನಾಳೆ
ಮತ್ತೆ ಇನ್ನೊಂದೇನು ಅಂತಂದ್ರೆ ಇಲ್ಲಿ ಒಂದು
ಮೇನ್ ಹೀರೋ ನಮ್ಮೂರ್ಗೆ, ಮಡಿಯೂರ್ಗೆ ಮೈಕ.
ನೋಡಿ, ಇವ್ರನ್ನ ನೀವು ನೋಡಿದ ತಕ್ಷಣ ನಿಮಗೆ ಈ ಮೇರು ಪರ್ವತನ ನೋಡಿದ ತಕ್ಷಣ ಭಯ ಆಗ್ಬೋದು. ಆದ್ರೆ ಮಗುವಿನಂತಹ ಪುಟ್ಟ ಮನಸ್ಸವ್ರಿಗೆ ಆ ಪರ್ವತ ಆದಂತ ದೇಹ ಇದ್ರು ಮಗುವಿನಂತ ಮನಸ್ಸಿರೋಂಥ ನಮ್ಮ ಲೋಕೇಣ ನಿಜಲೂ ಅಣ್ಣ, ನಿಜಲೂ ಬಹಳ ಖುಷಿ ಆಗುತ್ತೆ. ಯಾಕೆಂದ್ರೆ ಈ ಒಂದು ಆ ಆಚರಣೆ ಪ್ರತಿ ವರ್ಷನೂ ಹೆಚ್ಚಾಗ್ತಾ ಇದೆ ಹೊರತು ಕಮ್ಮಿ ಅಂತೂ ಆಗ್ತಿಲ್ಲ ಲೋಕೇಣ. ಏನ್ ಹೇಳ್ತೀರಾ ಈ ವಿಚಾರವಾಗಿ?
ಖಂಡಿತ ಈ ತಾಯಿ ಮಂಚೇಶ್ವರಿ ಹಬ್ಬ ಈಗ ವರ್ಷದಿಂದ ವರ್ಷಕ್ಕೆ
ಹೆಚ್ಚಿನ ರೀತಿಯಲ್ಲಿ ವಿಜೃಂಭಣೆ, ಉತ್ಸಾಹ, ಸಡಗರದಿಂದ ಸಾಗ್ತಾ ಇದೆ. ಸುಮಾರು ಒಂದು ಈ ಈ- ಈ ದಿನ ಒಂದು ಐದು ಸಾವಿರ ಜನಕ್ಕೆ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇದೆ. ನಾಳೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನಕ್ಕೆ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇದೆ. ನಾಳೆ ಸಂಜೆ ಬಾಯಿ ಬೀಗ ಇರುತ್ತೆ. ಸಂಪೂರ್ಣವಾಗಿ ಅತ್ತಹಳ್ಳಿ ಗ್ರಾಮ ಸಂಪೂರ್ಣವಾಗಿ ಉತ್ಸಾಹ ಉಲ್ಲಾಸದಿಂದ ಸ- ಈ ಹಬ್ಬದ ಸಂಭ್ರಮದಲ್ಲಿ ಮುಳುಗಿದೆ.
ಅದೆಲ್ಲರೂ ಮಾಡ್ತಾರೆ. ಆದ್ರೆ ನಿಮ್ಮ ಗ್ರಾಮದಲ್ಲಿ ಒಂದು ಮುಖ್ಯತೆ ಏನು ಅಂದ್ರೆ ಸಾಮರಸ್ಯದ ಹಬ್ಬ ಇದು. ಹಾಗಾಗಿ ಸಾಮರಸ್ಯ ಅನ್ನೋದು ನಿಮ್ಮೂರಲ್ಲಿ ನೋಡಿ ಕಲಿಬೇಕು.
ಹಾ, ಖಂಡಿತ ಪ್ರತಿಯೊಬ್ರು ಯಾವುದೇ ರೀತಿ ಭಿನ್ನಾಭಿಪ್ರಾಯ ಇಲ್ದೇನೆ ಪ್ರತಿಯೊಬ್ರು ಪ್ರತಿ ಮನೆಯವರು ಸಹ ಸಂಪೂರ್ಣವಾಗಿ ಹಬ್ಬದಲ್ಲಿ ಭಾಗಿಯಾಗಿ, ವ- ಯಾಕೆಂದ್ರೆ ಹೊರಗಡೆಯಿಂದ ಒಂದ್ ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ ದೇವರೊಬ್ಬರವರು, ಅವ್ರಿಗೆಲ್ಲರಿಗೂ.
ಆಮೇಲೆ ಇನ್ನೊಂದು, ನಿಮ್ಮ ಊರಿನ ಮಕ್ಕಳು ಫಾರಿನ್ ಇದ್ದಾರೆ, ಎಷ್ಟೋ ಜನ ಫಾರಿನ್ ಇದ್ದಾರೆ, ಎಜುಕೇಟ್ಸ್, ಅವರು ಕೂಡ ಬರುವಂತ ಕೆಲವೊಂದು ವಿಚಾರಗಳಿದೆ.
ದೀಪಾವಳಿ ಅನ್ನೋದು ವಿಶೇಷ ನಮ್ಮಲ್ಲಿ.
ಹೌದು.
ಪ್ರತಿ ವರ್ಷನೂ ಪ್ರತಿ ಮನೆಗೂ ಹತ್ತಳ್ಳಿಲಿ ಎಷ್ಟು ಕುಟುಂಬ ಇದೆ ಪ್ರತಿಯೊಬ್ಬರಿಗೂ ಸಂಭ್ರಮ ಸಡಗರದಿಂದ ದೀಪಾವಳಿ ಹಬ್ಬನ ಆಚರಿಸ್ತೀವಿ. ಅದರಲ್ಲಿ ಎರಡು ಮಾತಿಲ್ಲ. ಆ ಆ ತಾಯಿ ಮಂಚೇಶ್ವರಿ ಎಲ್ಲರಿಗೂ ಸಹ ಆ ಐಸು ಆರೋಗ್ಯ ಕೊಟ್ಟು ಕಾಪಾಡಿ ಜಗತ್ತು ಶಾಂತಿಯಿಂದ ಇರ್ಲಿ ಅಂತ ಈ ಮೂಲಕ ಆ, ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಎಸ್ ಸತೀಶ್, ಏನ್ ಹೇಳ್ತೀರಾ?
ಲೋಕೇಶ್ ಅವ್ರು ಹೇಳ್ದಂಗೆ ನಮಗೆ ಇದು ಉತ್ಸಾಹಭರಿತವಾದ ಹಬ್ಬ ನಮ್ಮ ಗ್ರಾಮಕ್ಕೆ. ಖಂಡಿತವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಕಾರಣ ಏನಂತಂದ್ರೆ ನಮ್ಮ ಊರಿನಂತ ಊರಲ್ಲಿರುವಂತ ಹೊರಗಡೆ.
ಮತ್ತೊಮ್ಮೆ ನಿಮ್ಗೆ ಹೇಳ್ತೀನಿ ನೋಡಿ, ಇಷ್ಟು ತಾವೇನ್ ನೋಡ್ತಾ ಇದೀರ ನೋಡಿ, ಈ ಯುವಕರು ಪ್ರತಿಯೊಬ್ರು ಪ್ರತಿಯೊಬ್ರು ಕೂಡ ಮನೆ ಮನೆಗೂ ಬಂದು ಒಬ್ಬೊಬ್ರು ಕೂಡ ಬಂದು ಅವರ ಕೈಲಾದಂತ ಸಹಾಯ ಮಾಡುವಂಥದ್ದು. ಹಾಗೇನೆ ರೈತ ಸಂಘದ ಅತ್ತಳ್ಳಿ ಆ, ಮತ್ತೆ ಎಲ್ಲ ಪ್ರಮುಖರು ಈ ಒಂದು ಆ, ಜವಾಬ್ದಾರಿ ಇರುವಂತ ಕೆಲಸ ತಗೊಂಡು ಆ, ಮಾಡ್ತಾ ಇರೋದು ನಾವು ವಿಶೇಷವಾಗಿ ನೋಡ್ಬೋದು. ಸುಮಾರು ಇಪ್ಪತ್ತೈದು ಸಾವಿರ ಜನಕ್ಕೆ ಆ ಒಂದು ರುಚಿಯಾದ ರುಚಿಯಾದ ಊಟನ ಮಾಡ್ತಾರೆ ಅಂತಂದ್ರೆ, ಬಡಿಸ್ತಾರೆ ಅಂತಂದ್ರು ನಮ್ಮ ಹೆಮ್ಮೆ ರೈತ ಮಕ್ಕಳು ಮಾಡಿದಂತಹ ದಾಸೋಹ. ಹಾಗಾಗಿ ಅನುವು ಮಾಡ್ಕೊಟ್ಟಿರೋದು. ನಾಳೆ ಕೂಡ ನಿಮಗೆ ತೋರಿಸ್ತೀನಿ ಎಷ್ಟು ದೊಡ್ಡ ಮಟ್ಟದ ಒಂದು ದಾಸೋಹ ಮಾಡ್ತಾರೆ ಅನ್ನೋದು ಕೂಡ. ಆ, ಹಲವಾರು ಈ ಒಂದು ಗ್ರಾಮದಲ್ಲಿ ಹಲವಾರು ಸಂಘ ಸಂಸ್ಥೆಗಳು ಕೂಡ ಇರುವಂಥದ್ದು. ರೋಟರಿ ಅಧ್ಯಕ್ಷಗಳಿದ್ದಾರೆ, ಬೇರೆ ಬೇರೆ ರೈತ ಸಂಘಟನೆಯವರು ಇದ್ದಾರೆ. ಮತ್ತೆ ಇಲ್ಲಿ ಊರಿಂದ ನನ್ನ ಗೆಳೆಯ, ಈ ಊರಿನ ಆ, ವಲಸೆ ಹೋದಂತಹ ಫಾರಿನಲ್ಲಿ ಇರುವಂತಹ ಒಂದಷ್ಟು ಭಕ್ತಾದಿಗಳು ಕೂಡ ಈ ಗ್ರಾಮದ ಗ್ರಾಮಸ್ಥರು ಕೂಡ ಆ, ಬರುವಂಥದ್ದು. ಇನ್ನೇನು ಊಟ ಸ್ಟಾರ್ಟ್ ಆಗಿದೆ, ತಾವೇನು ನೋಡ್ತಾ ಇದ್ದೀರಾ ಸರ್? ನಮಸ್ಕಾರ ಸರ್. ನೋಡಿ, ಆ, ಆ, ಸಾಮಾನ್ಯವಾಗಿ ಒಂದು ದೊಡ್ಡ ದೊಡ್ಡ ದಾಸೋಹಗಳಲ್ಲಿ ಈ ಒಂದು ಆ, ಪಾತ್ರಗಳಿರುತ್ತೆ. ನಾನೆಲ್ಲೂ ಸಾಮಾನ್ಯವಾಗಿ ಇಲ್ಲಿ ನೋಡೇ ಇರಲ್ಲ. ನೋಡಿ, ಇಷ್ಟು ದೊಡ್ಡ ಒಂದು ದಾಸೋಹಕ್ಕೆ ಪಾತ್ರ ಇದೆ ಅಂತಂದ್ರೆ ಆ ಈ ಊರಿನ ಮಹತ್ವ ಏನು ಅಂತ ನಿಮ್ಗೆ ಇಲ್ಲೇ ಗೊತ್ತಾಗ್ಬಿಡುತ್ತೆ. ಇಷ್ಟು ದೊಡ್ಡ ನೋಡಿ, ಎರಡು ಕೂಡ ಸಾಂಬಾರ್ ಮಾಡುವಂತ ಒಂದು ದೊಡ್ಡ ಪಾತ್ರೆ ಆಯ್ತು, ಅದನ್ನ ನಿಭಾಯಿಸ್ತಾರೆ ಅಂದ್ರೆ ನೋಡಿ, ಎಲ್ಲ ನಮ್ಮ ಊರಿನ ಯಜಮಾನರುಗಳು, ಹಾಗೇನೆ ರೈತರ ಮಕ್ಕಳು, ಸಾಮಾನ್ಯ ರೈತರ ಮಕ್ಕಳು ಇದನ್ನ ಅಡಿಗೆ ಮಾಡ್ತಾರೆ ಅಂದ್ರೆ ನಂಬಕ್ಕೆ ಆಗಲ್ಲ.
ಹೌದೌದು, ಆಗ್ಲೇ ನಿಮ್ಗೆ ಹೇಳಿದೆ ಒಂದಷ್ಟು ಸೇವಾ ಸಂಸ್ಥೆಗಳು ಕೂಡ ಈ ಗ್ರಾಮದಲ್ಲಿದೆ ಅಂತ. ನಮ್ಮ ಕೃಷ್ಣೇಗೌಡರು ರೋಟರಿ ಅಧ್ಯಕ್ಷರು ಆದಂಥವ್ರು. ಹಾಗಾಗಿ ಕೃಷ್ಣೇಗೌಡರು ಈ ರೀತಿ ಎಲ್ಲ ಸೇವಾ ಸಂಸ್ಥೆಗಳು ಕೂಡ ಇರುವಂಥದ್ದು. ಒಂದು ಮಾದರಿ ಗ್ರಾಮ, ಅದು ಸಾಮರಸ್ಯದ ಒಂದು ಮಾದರಿ ಗ್ರಾಮ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆಂದ್ರೆ ಅಷ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮ. ನೀವು ನಾನು ತುಂಬಾ ಲೇಟಾಗಿ ಬಂದೆ. ಈ ಒಂದು ಪಟಾಕಿ ಹಚ್ಚುವಂಥ ಸಂಭ್ರಮಾಚರಣೆ ಇದೆಯಲ್ಲ ಈ ಊರಿನಲ್ಲಿ, ಬಹಳ ದೊಡ್ಡ ಮಟ್ಟದ ಒಂದು ಆಚರಣೆನ ಆಚರಣೆ ಮಾಡ್ತಾರೆ. ಅದರಲ್ಲೂ
ಸಾಂಬಾರ ಸಾಂಬಾರ್ ತಗೋಪ್ಪ.
ನೋಡಿ ಇವಾಗ ಜಸ್ಟ್ ಈ ಒಂದು ಐದು ಸಾವಿರ ಜನ ಊಟ ಮಾಡ್ತಾರೆ ಅಂದ್ರೆ ಒಂದು ಒಂದು ಸಾರಿಗೆ ಗೆಳೆಯ ಬಾ ಗೆಳೆಯ, ಒಂದು ಸಾರಿಗೆ ಒಂದು ಸಾವಿರಿಗೆ ಒಂದು ಒಂದು ಸಾವಿರ ಜನ ಊಟ ಮಾಡ್ತಾರೆ. ಕಡಿಮೆ ಅಂದ್ರೆ ಒಂದು ಐದಾರು ಪಂಕ್ತಿ ಆಗುತ್ತೆ ಇವಾಗಲ. ನಾಳೆ ಇಪ್ಪತ್ತೈದು ಸಾವಿರ ಜನಕ್ಕೆ ಅಡುಗೆ ವ್ಯವಸ್ಥಿತವಾಗಿ ರೈತ ಮಕ್ಕಳು ಅಡುಗೆ ಮಾಡ್ತಾರೆ ಅಂತಂದ್ರೆ ಅದು ಈ ಗ್ರಾಮದ ಹೆಗ್ಗಳಿಕೆ, ತಾಯಿ ಮಂಚಮ್ಮ ದೇವ ದೇವಿಯ ಶಕ್ತಿ. ಈ ಏನು ಅದು ಹದಿನಾರು ದೇವತೆಗಳಿದೆ ಈ ಗ್ರಾಮಕ್ಕೆ ರಕ್ಷಾ ಕಚವ ಕವಚವಾಗಿ, ಅದು ವಿಶೇಷತೆ. ನೋಡಿ ಎಲ್ಲರೂ ಅವರು ಮನೆ ಕೆಲಸ ಬಿಟ್ಟು ನೋಡಿ ವಾಲಂಟ್ರಿಯಾಗಿ ಬಂದು ಇಲ್ಲಿ ಕೆಲಸ ಮಾಡುವಂಥದ್ದು ನಾವು ನೋಡ್ಬೋದು. ಎಲ್ಲ ವಾಲಂಟ್ರಿಯಾಗಿ ಇಲ್ಲಿ ಕೆಲಸ ಮಾಡ್ತಾರೆ. ಆ, ದಾಸೋಹಕ್ಕೆ ನೋಡಿ ಎಷ್ಟು ದೊಡ್ಡ ಮಟ್ಟದ ಒಂದು ದಾಸೋಹಕ್ಕೆ ಇಲ್ಲಿ ಭಕ್ತಾದಿಗಳು ಬೇರೆ ಬೇರೆ ತಾಲೂಕುಗಳಿಂದ ಗ್ರಾಮಗಳಿಂದ ಈ ಊರಿಗೆ ಹೋದಂಥ ಹೆಣ್ಣುಮಕ್ಳು ಕೂಡ ಇಲ್ಲಿ ಮದುವೆ ಆಗುವಂಥ ಹೆಣ್ಣುಮಕ್ಳು ಕೂಡ ವಿಶೇಷವಾಗಿ ಬರುವಂಥದ್ದು. ಹಾಗಾಗಿ ತಾವೇನು ನೋಡ್ತಾ ಇದ್ರ ಇದು ಆ, ಮಂಚಮ್ಮ ತಾಯಿ ದೇವಸ್ಥಾನ ಮಾರಮ್ಮ.
ಸುಮಾರು ಇವತ್ತು ಒಂದು ಮೂರು ಸಾವಿರ ಜನ ಊಟ ಮಾಡ್ತಾರೆ. ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಅದೊಂದು ಕೊರತೆ ಇಲ್ಲದೆ ಎಲ್ಲಾ ಪಕ್ಷಾತೀತವಾಗಿ ಎಲ್ಲಾ ಜನರು, ಯುವಕರು, ವಯಸ್ಸಾದಿರ್ತಕ್ಕಂಥವ್ರು ತಮ್ಮ ಕೈಲಾದಂತಹ ಸಹಾಯವನ್ನ, ಸೇವೆಯನ್ನ ಮಾಡಿ ಶ್ರೀ ಮಂಚೇಶ್ವರಿ ಅಮ್ಮನವರ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಅಂದು ನಮಗೊಂದು ಸಂತೋಷ. ಈಗ ನಾವು ಕೂಡ ಶಿಕ್ಷಕರಾಗಿ ಇಪ್ಪತ್ತು ವರ್ಷ ಸೇವೆಯನ್ನ ಸಲ್ಲಿಸಿ ಈಗ ನಾವು ಈ ಸೇವೆಯನ್ನ ಮಾಡೋಕ್ಕೆ ಬಂದಿದ್ದೀವಿ. ಆ ಒಂದು ಅವಕಾಶವನ್ನ ಮಾಡಿಕೊಟ್ಟಿರೋದ್ರಿಂದ ನಮ್ಮ ಈ ಶ್ರೀ ಮಂಚೇಶ್ವರಿ ಸೇವಾ ಸಮಿತಿ ಒಂದು ಮಾಡ್ಕೊಂಡಿದ್ದಾರೆ, ಅವ್ರಿಗೆಲ್ಲ ಕೃತಜ್ಞತೆ ಬರ್ತಾರೆ. ಅದೇ ರೀತಿ ನಮ್ಮ ಸ- ಗ್ರಾಮದ ಎಲ್ಲ ಹಿರಿಯರು, ಮುಖಂಡರುಗಳು ಹಾಗೂ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಎಲ್ಲಾ ವರ್ಗದ ಜನರು ಕೂಡ ಈ ಒಂದು ತಾಯಿಯ ಸೇವೆಯನ್ನ ಮಾಡ್ತಾರೆ ಅಂತ ಹೇಳಿಕೆ ಇಷ್ಟಪಡ್ತೀನಿ. ಈ ರೀತಿ ಅದ್ದೂರಿಯಾದಂಥ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು ನಮ್ಮ ಗ್ರಾಮಕ್ಕೆ ಒಂದು ಹೆಮ್ಮೆ. ಇರ್ತಕ್ಕಂಥ ಎಲ್ಲಾ ರಾಜಕೀಯ ಪಕ್ಷಗಳನ್ನ ಮರೆತು ಇದಕ್ಕೆ ಒಂದಾಗಿ ದುಡಿತಾ ಇದ್ದಾರೆ. ಅದು ನಮಗೆ ಸಂತೋಷ ಆಗುತ್ತೆ. ಯಾವುದೇ ರೀತಿಯಾದಂತಹ ಕುಂದು ಕೊರತೆ ಇಲ್ಲದೆ ಅಮ್ಮನವರ ಸೇವೆ ನಿರಂತರವಾಗಿ ನಡೀತೆ. ನಾಳೆ ಸುಮಾರು ನೂರಿಂದ ಇನ್ನೂರು ಜನ ಮಾ- ಬಾಯಿಬೀಗ ಕೂಡ ನಡೀತದೆ ಅಂತ ಹೇಳಕ್ಕೆ.
Thank you thank you ಗುರುಗಳೇ, thank you. ಬನ್ನಿ ಸರ್, ಬನ್ನಿ. ಎಲ್ಲಿದೆ ಸರ್? ಹಾಗಾಗಿ ಬಹಳ ಒಂದು ಈ ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ಎಲ್ಲರೂ ಕೂಡ ವಿಶೇಷವಾಗಿ ಜವಾಬ್ದಾರಿ ತಗೊಂಡಿರೋದು ನಾವು ನೋಡಿ. ಈ ಒಂದು ಕಾರ್ಯಕ್ರಮಕ್ಕೆ ಬೇರೆ ಬೇರೆ ಎಸ್ ವೀಕ್ಷಕರೇ, ತಾವೇ ನೋಡ್ತಾ ಇದ್ದೀರಾ, ಆ, ಇನ್ ಎರಡನೇ ಪಂಕ್ತಿಗೆ ಮಾಡುವಂಥ ಒಂದು ದೊಡ್ಡ ಜವಾಬ್ದಾರಿ ಈ ಒಂದು ಎಲ್ಲ ಯುವಕ ಮಿತ್ರರಿಗೆ ಇರುವಂಥದ್ದು. ಜೊತೆಗೆ ತಾವೇ ನೋಡ್ತಾ ಇದ್ದೀರಾ, ಆ, ಬಹಳ ದೊಡ್ಡ ಮಟ್ಟದ ಒಂದು ಆ, ವ್ಯ- ಊಟದ ವ್ಯವಸ್ಥೆ ಮಾಡಿರೋದು ಬಹಳ ಹೆಗ್ಗಳಿಕೆ. ಯಾಕೆಂದರೆ ಒಂದು ಚೂರು ವ್ಯತ್ಯಾಸ ಆದರೂ ನಾಳೆ ದಿನ ತೊಂದರೆ ಆಗುವಂಥ ಸಂದರ್ಭ ಇರುತ್ತೆ. ಆದರೆ ಆ ದೈವಶಕ್ತಿ ನೋಡಿದ್ರೆ ಇಷ್ಟೆಲ್ಲ ಕಾರ್ಯಕ್ರಮಕ್ಕೂ ಆ ದೈವಶಕ್ತಿನೇ ಮುಖ್ಯವಾಗಿ ಆ, ಇಲ್ಲಿ ನಾವು ಆ, ಸ್ಮರಿಸುವಂಥದ್ದು. ಎಸ್, ತಾವೇ ನೋಡ್ತಾ ಇದ್ರೆ ಇಲ್ಲಿ, ಆ, ಉತ್ಸವ ಮೂರ್ತಿ ಇದು. ಆ, ತಾಯಿಯ ಉತ್ಸವ ಮೂರ್ತಿ ತಾವು ನೋಡ್ತಾ ಇದ್ದೀರಾ. ಆ, ಗ್ರಾಮದಲ್ಲಿ ಮುಖ್ಯವಾಗಿ ಉತ್ಸವ ಆಗಬೇಕು ಅಂದ್ರೆ ಈ ಒಂದು ಉತ್ಸವ ಮೂರ್ತಿನ ತಗೊಂಡು ಹೋಗುವಂಥದ್ದು. ಜೊತೆಗೆ ಇಲ್ಲಿ ವಿಘ್ನೇಶನ ಒಂದು ವಿಶೇಷವಾದಂಥ ಆ, ಹಾಗೇನೆ ನಾನು ಪ್ರತಿ ಸಾರಿ ಹೇಳ್ತಾ ಇರ್ತೀನಿ, ನಮ್ಮ ಬನ್ನೂರಿನಲ್ಲಿ ವಡಗಲ್ ರಂಗಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಆಗ್ಬೇಕು ಅಂದ್ರೆ ನಿಜವಾಗ್ಲೂ ಅವ್ರು ಇದಾರೆ ಅಂತ ನಾನು ಹೇಳ್ತಾ ಇಲ್ಲ. ಆ ಜೀರ್ಣೋದ್ಧಾರಕ್ಕೆ ಮು- ನೋಡ್ತಾ ಇದ್ದೀರಾ, ಇದು ಆ, ಈ ಒಂದು ಗ್ರಾಮದ ಆ, ವಿಶೇಷತೆ ಅವರೆಕಾಳು ಗೊಜ್ಜು ಮುದ್ದೆ, ಆ, ನಮ್ಮ ರೈತ ಮಕ್ಕಳ ವಿಶೇಷತೆ ಅಂತ ಕೂಡ ನಾವು ಹೇಳ್ಬೋದು. ಹಾಗಾಗಿ ನಾಳೆ ಕೂಡ ತ್ರಿಕಾಲ ದಾಸೋಹಕ್ಕೆ ಅನುವು ನೋಡಿ. ಇನ್ನು ಮುಖ್ಯವಾಗಿ ಏನು ಅಂದ್ರೆ ನಾವು ಕನ್ನಡ
ಕಾರ್ಯಕ್ರಮ ಮುಕ್ತಾಯ.
ಕರ್ನಾಟಕದಲ್ಲಿ ಕನ್ನಡಿಗರ ಸಾರ್ವಭೌಮನ ಜೊತೆಗೆ ಕರ್ನಾಟಕ ಸುಗಮ ಸಂಗೀತ ಗ್ರಾಮಾಂತರ ಜಿಲ್ಲೆಯಲ್ಲಿ ಈ ತರ ಎಷ್ಟೋ ಕಲಾವಿದರು, ಬಹಳ ದೊಡ್ಡ ದೊಡ್ಡ ಕಲಾವಿದರು ಇದ್ದಾರೆ.
ಊಟ ಮಾಡ್ತೀರಾ?
ಇವ್ರಿಗೆಲ್ಲ ಅವಕಾಶ ಸಿಕ್ಬಿಟ್ರೆ ನಮ್ಮ ಕರ್ನಾಟಕದಲ್ಲಿ ದೊಡ್ಡ ದೊಡ್ಡ ಕಲಾವಿದರಾಗಿ ಬೆಳೀತಾರೆ ಇವರೆಲ್ಲ. ಹಾಗಾಗಿ ಈ ತರ ಕಲಾವಿದರನ್ನ ಬೆಳೆಸುವಂತ ಕೆಲಸಗಳು ನಮ್ಮ ಡಾಕ್ಟರ್ ನಾಗರಾಜ್ ಬೈರೂರು ಮಾಡ್ತಾ ಇರುವಂಥದ್ದು.
ಸುಮಧುರವಾದಂತಹ ಒಂದು ಭಾವಗೀತೆಯನ್ನು ಅಪೇಕ್ಷೆಯ
ಸುಗಮ ಸಂಗೀತ ಮೈಸೂರು ಜಿಲ್ಲಾ ಘಟಕ ತಗೊಂಡು ಮಾಡಿರೋದು ವಿಶೇಷವಾಗಿ ಅವ್ರಿಗೂ ಕೂಡ ವಿಶೇಷ ಒಂದು ಮನ್ನಣೆ.
ದೀಪಾವಳಿ ಗಾಳಿಯಲ್ಲಿ ಆರದಿರಲಿ.
ಈ ಥರ ಕಲಾವಿದರುಗಳು ಬೆಳಕಿಗೆ ಬರಬೇಕು ಅನ್ನೋದು ಕೂಡ ಡಾಕ್ಟರ್ ಬೈರೂರು ನಾಗರಾಜ್ ಅವರು ದೊಡ್ಡ ಮಟ್ಟದ ಒಂದು ಕಲಾ ತಂಡನ ಇವತ್ತು ಸುಗಮ ಸಂಗೀತನ ಮೈಸೂರು ಜಿಲ್ಲೆಯಲ್ಲಿ ಆ, ದೊಡ್ಡ ಸಮ್ಮೇಳನ ಮಾಡಿ ಇವತ್ತನ್ನ ಇಂಥ ಕಲಾವಿದರಿಗೆ ಬೆಳೆಸುವಂಥ ಕೆಲಸಗಳನ್ನ ಮಾಡಿದ್ದಾರೆ. ಅದು ಕೂಡ ಇಂಥ ಕಲಾವಿದರು ಬೆಳಿಬೇಕು. ಆ, ಗ್ರಾಮಾಂತರ ಕಲಾವಿದರು ಯಾವತ್ತೂ ಕೂಡ ಆ, ಬೆಳೆಯುವಂಥ ಕೆಲಸ ಆಗಬೇಕು. ಅದು ಕೂಡ ಈ ಒಂದು ಆ,